Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಅಪಘಾತಕ್ಕೆ ಅವಸರ ಮಾತ್ರ ಕಾರಣವಲ್ಲ, ದಟ್ಟ ಮಂಜು ಕೂಡ ಕಾರಣವಾಗಿರಬಹುದು. ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಅನೇಕ ಮಂದಿ ತಮ್ಮ ಅಮೂಲ್ಯ ಜೀವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ನಿಜಕ್ಕೂ ಸಹ ಇದು ಬಹಳ ಆಘಾತಕಾರಿ ಸಂಗತಿಯಾಗಿದೆ. ಬಹುತೇಕ ರಸ್ತೆ ಅಪಘಾತಗಳಿಗೆ ಅತಿವೇಗ ಮತ್ತು ಅವಸರವೇ ಕಾರಣ ಎಂಬುದು ಒಂದೆಡೆಯಾದರೆ, ಮತ್ತೊಂದೆಡೆ ಮುಂಜಾನೆ ಸಮಯದಲ್ಲಿ ಬೀಳುವ ದಟ್ಟ ಮಂಜು ಸಹ ಮುಖ್ಯ ಕಾರಣ ಎನ್ನಬಹುದಾಗಿದೆ. ದಟ್ಟ ಮಂಜಿನ ಕಾರಣದಿಂದಾಗಿ ಅತಿ ಸಮೀಪದಲ್ಲಿರುವ ವಾಹನಗಳು ಸಹ ಕಾಣುವುದಿಲ್ಲ, ರಸ್ತೆಯ ತಿರುವುಗಳು ಸಹ ಕಾಣುವುದಿಲ್ಲ. ಇದರಿಂದಾಗಿ ರಸ್ತೆ ಅಪಘಾತಗಳು ಹೆಚ್ಚಾಗಲು ಕಾರಣವಾಗುತ್ತಿದೆ. ವಾಹನ ಚಾಲಕರು ದಟ್ಟ ಮಂಜು ಆವರಿಸಿರುವ ಸಂದರ್ಭದಲ್ಲಿ ನಿಧಾನವಾಗಿ ಮತ್ತು ಅತಿ ಜಾಗರೂಕರಾಗಿ ವಾಹನಗಳನ್ನು ಚಾಲನೆ ಮಾಡಿದರೆ ಅಪಘಾತಗಳಿಂದ ದೂರ ಉಳಿಯಲು ಸಾಧ್ಯವಾಗಬಹುದು. ಸಾಮಾಜಿಕ ಕಳಕಳಿಯುಳ್ಳ ಸ್ನೇಹಿತರೊಬ್ಬರು ಚಿಂತಾಮಣಿ ಬೆಂಗಳೂರು ರಸ್ತೆಯಲ್ಲಿ ವಾಯು ವಿಹಾರಕ್ಕೆ ಹೊರಟ ಸಂದರ್ಭದಲ್ಲಿ ಬೆಂಗಳೂರು ರಸ್ತೆಯ ಕೈಲಾಸಗಿರಿ ಹೋಗುವ ರಸ್ತೆ ತಿರುವಿನಲ್ಲಿ ಇಂದು ಬೆಳಗ್ಗೆ ಆರು ಗಂಟೆಯ ಸಮಯದಲ್ಲಿ ಕಂಡು ಬಂದ ದಟ್ಟ ಮಂಜಿನ ದೃಶ್ಯವನ್ನು ಸೆರೆಹಿಡಿದು ಬೆಳಕು ನ್ಯೂಸ್ ಸುದ್ದಿ ವಾಹಿನಿಗೆ ಕಳುಹಿಸಿಕೊಟ್ಟಿದ್ದಾರೆ. ಸಾರ್ವಜನಿಕರ ಮತ್ತು ವಾಹನ ಚಾಲಕರ ಹಿತದೃಷ್ಟಿಯಿಂದ.